ಹಲೋ ಕೇಳುಗರೆ, Athena the wisdom ಹಬ್ಗೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ಕಾರಿರುಳು ಆಗಸದಿ ತಾರೆ ನೂರಿದ್ದಡೇನು, ದಾರಿಗನ ಕಣ್ಗೆ ಬೇಕೊಂದು ಮನೆ ಬೆಳಕು, ದೂರದ ದೈವವಂತಿರಲಿ ಮಾನುಷ ಸಖನ ಕೋರುವುದು ಬಡಜೀವ ಎಂಬ ಕವಿವಾಣಿಯನ್ನು ತಾವೆಲ್ಲ ಕೇಳಿರಬಹುದು. ಕಗ್ಗತ್ತಲಲ್ಲಿ ನೂರಾರು ತಾರೆಗಳು ಆಕಾಶದಲ್ಲಿ ಮಿನುಗುತ್ತಿದ್ದರೂ ದಾರಿಹೋಕನ ಕಣ್ಣು ಸಮೀಪದ ಮನೆ ಬೆಳಕನ್ನು ಅರಸುವಂತೆ ಬಡ ಹೃದಯ ಇನ್ನೊಂದು ಮನುಷ್ಯ ಹೃದಯದ ಸಾಂಗತ್ಯಕ್ಕಾಗಿ ಪರಿತಪಿಸುತ್ತದೆ. ಇಪ್ಪತ್ತರ ವಯಸ್ಸಿನ ಮಧ್ಯಮ ವರ್ಗದ ತರುಣ, ಎಂಬತ್ತರ ವಯಸ್ಸಿನ ದೇಶ ಕಂಡ ಅಪ್ರತಿಮ ಯಶಸ್ವಿ ಉದ್ಯಮಿ ಮತ್ತು ಮಾನವತಾವಾದಿ, ಇವರಿಬ್ಬರ ನಡುವೆ ಒಂದು ಸರಳ ಸುಂದರ ಸ್ನೇಹದ ಬಳ್ಳಿ ಅರಳಲು ಸಾಧ್ಯವೇ? ಅದು ಅಸಂಭವವೆಂದು ತೋರುತ್ತದೆಯಾದರೂ shantanu naidu ಅವರು ಬರೆದಿರುವ I came upon a lighthouse ಪುಸ್ತಕ ಇದನ್ನು ಹೃದಯಸ್ಪರ್ಶಿಯಾಗಿ ದರ್ಶಿಸುತ್ತದೆ. ರತನ್ ಟಾಟಾರವರ ಜೊತೆಗಿನ ತನ್ನ ಒಡನಾಟ, ರತನ್ ಟಾಟಾರವರ ಹೃದಯವಂತಿಕೆ, ದೇಶಪ್ರೇಮ, ಮಾನವೀಯತೆಯನ್ನು shantanu naidu ಈ ಪುಸ್ತಕದಲ್ಲಿ ಎಳೆ ಎಳೆಯಾಗಿ ತೆರೆದಿಟ್ಟಿದ್ದಾರೆ. ಶಂತನು ನಾಯ್ಡುರವರು ಟಾಟಾರವರ ಬಗ್ಗೆ ಹೇಳುತ್ತಾರೆ, ನಾನು ನನ್ನ ದ್ವೀಪಸ್ತಂಭವನ್ನು ಕಂಡುಕೊಂಡೆ. ಇವರು ನನ್ನ ಹಡಗನ್ನು ನಡೆಸುವ ನಾವಿಕನಲ್ಲ, ಬದಲಾಗಿ ನನ್ನ ದಾರಿಯನ್ನು ನಾನೇ ಕಂಡುಕೊಳ್ಳಲು ಮಿನುಗುವ ಬೆಳಕಾಗಿದ್ದಾರೆ. ರತನ್ ಟಾಟಾರವರ ಅಂತಿಮ ದಿನಗಳಲ್ಲಿ ಅವರ ಜೊತೆ ನಿರಂತರವಾಗಿ ಕಾಣಿಸಿಕೊಳ್ಳುತ್ತಿದ್ದ ಈ shantanu naidu ಯಾರು? shantanu naidu ಪುಣೆಯ ಕನಸುಗಾರ ಯುವ ಇಂಜಿನಿಯರ್ ಆಗಿದ್ದರು. ಮೃದು ಹೃದಯದ ಇವರು ಒಂದು ರಾತ್ರಿ ಮನೆಗೆ ಮರಳುವಾಗ ಬೀದಿ ನಾಯಿಯೊಂದು ವೇಗವಾಗಿ ಬರುತ್ತಿದ್ದ ವಾಹನಕ್ಕೆ ಡಿಕ್ಕಿ ಹೊಡೆದು ಸತ್ತು ಬಿದ್ದಿರುವ ಹೃದಯ ವಿದ್ರಾವಕ ದೃಶ್ಯವನ್ನು ಕಂಡರು. ದುರ್ದೈವವೆಂದರೆ ಇಂತಹ ಘಟನೆಗಳಿಗೆ ಅವರು ಹಲವಾರು ಬಾರಿ ಸಾಕ್ಷಿಯಾಗಿದ್ದರು. ಈ ಘಟನೆ ಅವರನ್ನು ತೀವ್ರವಾಗಿ ಕಲಕಿತು. ಈ ಅಪಘಾತಗಳನ್ನು ತಡೆಯುವ ವಿಚಾರದಿಂದ ಅವರು ಮೋಟೋಪಾಸ್ ಎಂಬ ಹೆಸರಿನ ಬೀದಿ ನಾಯಿಗಳಿಗೆ ಪ್ರತಿಫಲಿತ ಕಾಲರ್ಗಳನ್ನು ಅಳವಡಿಸುವ ಕಾರ್ಯವನ್ನು ಆರಂಭಿಸಿದರು. ರಾತ್ರಿಯ ವೇಳೆ ವಾಹನದ ಹೆಡ್ಲೈಟ್ಗಳು ಈ ಕಾಲರ್ನ ಮೇಲೆ ಬಿದ್ದಾಗ ಕಾಲರ್ಗಳು ಹೊಳೆಯುವುದರಿಂದ ಇವು ನಾಯಿಗಳನ್ನು ಗೋಚರಿಸುವಂತೆ ಮಾಡುತ್ತಿದ್ದವು. ಇದರಿಂದ ಚಾಲಕರು ಅಪಘಾತಗಳನ್ನು ತಪ್ಪಿಸಲು ಸಾಧ್ಯವಾಗುತ್ತಿತ್ತು. ಇದು ಶೀಘ್ರದಲ್ಲೇ ನಗರದಾದ್ಯಂತ ವ್ಯಾಪಕ ಪ್ರಚಾರ ಪಡೆಯಿತು. ಸ್ವತಃ ನಾಯಿಗಳ ಮೇಲಿನ ಅಪಾರ ಪ್ರೀತಿಗೆ ಹೆಸರುವಾಸಿಯಾಗಿದ್ದ ರತನ್ ಟಾಟಾರವರ ಗಮನವನ್ನು ಈ ಸಹಾನುಭೂತಿಯ ಕ್ರಿಯೆ ಸೆಳೆಯಿತು. ಹೀಗೆ ಅವರಿಬ್ಬರ ದಾರಿಗಳು ಒಂದಕ್ಕೊಂದು ಸೇರಿದವು ಮತ್ತು ಅದು ಶಾಂತನೂರವರ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಿತು.
ಶಂತನು ಅವರಿಗೆ ಮೊದಲು ಟಾಟಾ ಅವರನ್ನು ಭೇಟಿಯಾಗುವ ಅವಕಾಶ ಸಿಕ್ಕಾಗ ಅವರು ಒಂದು ಸಣ್ಣ ಔಪಚಾರಿಕ ಭೇಟಿಯನ್ನು ಮಾತ್ರ ನಿರೀಕ್ಷಿಸಿದ್ದರು. ಆದರೆ ಬದಲಾಗಿ ಟಾಟಾ ಅವರ ಆತ್ಮೀಯತೆಯಿಂದ ಅವರು ಆಶ್ಚರ್ಯಚಕಿತರಾದರು. ಶಂತನು ನೆನಪಿಸಿಕೊಳ್ಳುವಂತೆ, ನಾನು ಕೇವಲ ಇಪ್ಪತ್ತು ವರ್ಷ ವಯಸ್ಸಿನ ಅನನುಭವಿ ಯುವಕನಾಗಿದ್ದರೂ ರತನ್ ಟಾಟಾರವರು ನನ್ನ ಮಾತುಗಳನ್ನು ಅತಿ ಮುಖ್ಯವೆಂಬಂತೆ ಗಮನವಿಟ್ಟು ಕೇಳಿದರು. ಈ ಭೇಟಿಯು ಅಂತ್ಯವಾಗಿರಲಿಲ್ಲ, ಅದು ಬಹಳ ಅಪರೂಪದ ಮತ್ತು ಸುಂದರವಾದ ಸ್ನೇಹದ ಆರಂಭವಾಗಿತ್ತು. ಈ ಪುಸ್ತಕವು ರತನ್ ಟಾಟಾ ಅವರ ಸರಳತೆಯನ್ನು ಸೆರೆಹಿಡಿಯುತ್ತದೆ. ಪುಸ್ತಕದಲ್ಲಿ ಉಲ್ಲೇಖಿತವಾದ ಕೆಲವು ಆಸಕ್ತಿಕರ ಸಂಗತಿಗಳನ್ನು ನೋಡುವುದಾದರೆ, ಎಂಬತ್ತು ವರ್ಷದ ಟಾಟಾ ಮಧ್ಯರಾತ್ರಿಯಲ್ಲಿ ಎಮೋಜಿಗಳನ್ನು ಕಳುಹಿಸುವುದನ್ನು ಕಲ್ಪಿಸಿಕೊಳ್ಳಿ. ಶಂತನು ಬರೆಯುತ್ತಾರೆ, ಹೊಸ ಆಟಿಕೆ ಕಂಡುಹಿಡಿದ ಮಗುವಿನಂತೆ ಅವರು ಎಮೋಜಿಗಳನ್ನು ಕಂಡುಕೊಂಡರು. ಅವರು ಆಗಾಗ್ಗೆ ಐಸ್ ಕ್ರೀಂಗಳಿಗಾಗಿ ಹೊರಗೆ ಹೋಗುತ್ತಿದ್ದರು. ಟಾಟಾ ಒಮ್ಮೆ ಅವರಿಗೆ ಹೇಳಿದರು, ಉತ್ತಮ ಸಂಭಾಷಣೆಗಳು ಬೋರ್ಡ್ ರೂಮ್ಗಳಲ್ಲಿ ನಡೆಯುವುದಿಲ್ಲ, ಅವು ಐಸ್ ಕ್ರೀಂ ಜೊತೆ ನಡೆಯುತ್ತವೆ. ಶಂತನು ತನ್ನ ಹಳೆಯ ಕಾರಿನ ಬಗ್ಗೆ ಚಿಂತಿಸುತ್ತಿದ್ದಾಗ ಟಾಟಾ ಸುಮ್ಮನೆ ನಕ್ಕರು ಮತ್ತು ಹೇಳಿದರು, ಕಾರು ಕೇವಲ ಒಂದು ಕಾರು ಮಾತ್ರ, ಮುಖ್ಯವೆಂದರೆ ಅದರೊಳಗೆ ಯಾರು ಇದ್ದಾರೆ ಎಂಬುದು. ಇಂತಹ ಕ್ಷಣಗಳಿಂದ ಶಂತನು ಟಾಟಾ ಅವರ ಶ್ರೇಷ್ಠತೆ ಅವರ ಸಂಪತ್ತಿನಲ್ಲಿಲ್ಲ, ಅವರ ಸರಳತೆಯಲ್ಲಿದೆ ಎಂದು ಅರಿತುಕೊಂಡರು. ದೀಪಸ್ತಂಭದಿಂದ ಪಾಠಗಳು. ಈ ಸ್ನೇಹದ ಪಾಠಗಳು ಸರಳವಾದರೂ ಜೀವನವನ್ನು ಬದಲಾಯಿಸುತ್ತವೆ. ವಿನಮ್ರತೆಯೇ ಶ್ರೇಷ್ಠತೆ, ಸ್ನೇಹಕ್ಕೆ ವಯಸ್ಸಿಲ್ಲ. ಟಾಟಾ ತನ್ನ ಯಶಸ್ಸು ತನ್ನ ಮತ್ತು ಇತರರ ನಡುವೆ ಅಂತರವನ್ನು ಸೃಷ್ಟಿಸಲು ಎಂದಿಗೂ ಬಿಡಲಿಲ್ಲ. ಸಣ್ಣ ಕಾರ್ಯಗಳೂ ಬಹುಮುಖ್ಯವಾಗಿವೆ. ನಾಯಿಯನ್ನು ಮುದ್ದಿಸುವುದು, ಸ್ನೇಹಿತನ ಜೊತೆ ಮಾತನಾಡುವುದು ಅಥವಾ ಐಸ್ ಕ್ರೀಂ ಹಂಚಿಕೊಳ್ಳುವುದು ಸಂಪತ್ತಿಗಿಂತ ಹೆಚ್ಚು ಮೌಲ್ಯಯುತವಾದ ನೆನಪುಗಳನ್ನು ಸೃಷ್ಟಿಸಬಹುದು. ಶಾಂತನುರವರಿಗೆ ರತನ್ ಟಾಟಾ ಕೇವಲ ಮಾರ್ಗದರ್ಶಕರಾಗಿರಲಿಲ್ಲ. ಅವರೇ ಹೇಳುವಂತೆ, ರತನ್ ಟಾಟಾರವರು ನನ್ನ ದೀಪಸ್ತಂಭವಾಗಿದ್ದರು, ಯಾವಾಗಲೂ ನನಗೆ ಮಾರ್ಗದರ್ಶಕರಾಗಿದ್ದರು, ಆದರೆ ಎಂದಿಗೂ ನನ್ನ ಹಡಗಿನ ನಿಯಂತ್ರಕರಾಗಿರಲಿಲ್ಲ. I came upon a lighthouse ವ್ಯವಹಾರ ಸಾಮ್ರಾಜ್ಯಗಳ ಬಗ್ಗೆ ಪುಸ್ತಕವಲ್ಲ. ಇದು ಪ್ರೀತಿ, ಕರುಣೆ ಮತ್ತು ಅಸಂಭವ ಸ್ನೇಹಗಳ ಮಾಂತ್ರಿಕತೆಯ ಬಗ್ಗೆ. ಶ್ರೇಷ್ಠತೆ ಎಂದರೆ ನೀವೆಷ್ಟು ಉನ್ನತ ಸ್ಥಾನದಲ್ಲಿರುತ್ತೀರಿ ಎಂಬುದರಲ್ಲ, ಆದರೆ ನಿಮ್ಮ ಸುತ್ತಮುತ್ತಲಿನವರೊಂದಿಗೆ ನೀವು ಎಷ್ಟು ಸೌಮ್ಯವಾಗಿರುತ್ತೀರಿ ಎಂಬುದರ ಬಗ್ಗೆ ಎಂದು ಇದು ನಮಗೆ ತೋರಿಸಿಕೊಡುತ್ತದೆ. ಆದ್ದರಿಂದ ನಿಮ್ಮ ಹೃದಯವನ್ನು ಬೆಚ್ಚಗಾಗಿಸುವ ಮತ್ತು ನಿಮ್ಮ ಆತ್ಮವನ್ನು ಪ್ರೇರೇಪಿಸುವ ಕಥೆಯನ್ನು ನೀವು ಹುಡುಕುತ್ತಿದ್ದರೆ ಈ ಪುಸ್ತಕವನ್ನು ಓದಲೇಬೇಕು.
ಬುದ್ಧಿವಂತಿಕೆ ಮತ್ತು ಸ್ಫೂರ್ತಿಯ ಬಗ್ಗೆ ಹೇಳುವುದಾದರೆ, ನಮ್ಮ ಮುಂದಿನ ವಿಡಿಯೋನಲ್ಲಿ ನಾವು ಮಿಚ್ ಅಲ್ಬಾಮ್ ರವರ ಮತ್ತೊಂದು ಟೈಮ್ಲೆಸ್ ಕ್ಲಾಸಿಕ್ ಟ್ಯೂಸ್ಡೇಸ್ ವಿತ್ ಮೋರಿಗೆ ಧುಮುಕುತ್ತಿದ್ದೇವೆ. ಇದು ಪ್ರಾಧ್ಯಾಪಕ ಮತ್ತು ಅವರ ವಿದ್ಯಾರ್ಥಿಯ ಹೃದಯಸ್ಪರ್ಶಿ ಕಥೆ. ಮೋರಿಯವರು ತಮ್ಮ ಅಂತಿಮ ಸಮಯದಲ್ಲಿ ಹಂಚಿಕೊಳ್ಳುವ ಜೀವನ ಪಾಠಗಳಾಗಿವೆ. ನಂಬಿ, ಇದು ನಿಮ್ಮೊಂದಿಗೆ ಶಾಶ್ವತವಾಗಿ ಉಳಿಯುವ ಪುಸ್ತಕ. ಇನ್ನಷ್ಟು ಸ್ಫೂರ್ತಿದಾಯಕ ಪುಸ್ತಕ ಪ್ರಯಾಣಗಳಿಗಾಗಿ Athena the wisdom hub channel ಅನ್ನು ಲೈಕ್ ಮಾಡಲು, ಶೇರ್ ಮಾಡಲು ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಯಾರದಾದರೂ ಜೀವನದಲ್ಲಿ ದೀಪಸ್ತಂಭದಂತೆ ನಿಮ್ಮ ಬೆಳಕನ್ನು ಬೆಳಗಿಸಿ. ಧನ್ಯವಾದಗಳು.